ಸ್ವಾಗತಂ ಸುಸ್ವಾಗತಂ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಲೇಟ್ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಾಲೆ ಹಾಕ್ಕೊಂಡು 5-6 ದಿವಸ ಮನೆ ಹತ್ರ ನಿಂತಿದ್ದೆ ದುರ್ಗದಾಗೆ, ಸನ್ನಿಧಾನದಾಗಿದ್ದೆ. ರಾತ್ರಿ MT ಬಂದ್ವಿ ಕರ್ನೂಲ್ಗೆ. ಕರ್ನೂಲ್ಗೆ MT ಬಂದು ಲೋಡ್ ಮಾಡಿದ್ವಿ. ವೀಡಿಯೋನು ಮಾಡೋಕ್ಕಾಗಿಲ್ಲ, ಏನಿಲ್ಲ, ಯಾರೂ ಇಲ್ಲ, ಒಬ್ಬನೇ ಇರೋದು. ಲೋಡ್ ಮಾಡ್ಕೊಂಡು 20 ಕಿಲೋಮೀಟ್ರ್ ಬಂದೆ ಸ್ವಾಮಿ. ಸೆಕೆಂಡ್ ಆಕ್ಸಲ್ ಟೈರ್ ಪಂಚರ್ ಆಗ್ಬಿಡ್ತು. ಆ జాక్ ఇంకా లేపಲ್ಲ. ಸೆಕೆಂಡ್ ಆಕ್ಸಲ್ ಟೈರ್ ಪಂಚರ್ ಆಗ್ಬಿಟ್ಟತೆ, ಜಾಕ್ ఎండ్ అయిపోయింది ಅಂತೆ. 20 ಕಿಲೋಮೀಟ್ರ್ ಅಷ್ಟೇ ಸ್ವಾಮಿ ಬಂದಿದ್ದು ಲೋಡ್ ಮಾಡ್ಕೊಂಡು, ಸೆಕೆಂಡ್ ಆಕ್ಸಲ್ ಟೈರ್ ಪಂಚರ್ ಆಗ್ಬಿಡ್ತು. ಅಂದರೆ ಏನೋ ರೋಡ್ನಾಗಿರೋದು ಬೋಲ್ಟ್ ಹೊಡೆದತ್ತೆ. ಯಾವುದು ಅಂದರೆ ರೋಡಿಗೆ ರಿಫ್ಲೆಕ್ಟರ್ ಹಾಕಿರ್ತಾರಲ್ಲ, ರೇಡಿಯಂ ಪಟ್ಟಿ, ಅದೇ ಹೊಡೆದಿರೋದು. ಸದ್ಯ 1-2 ಕಿಲೋಮೀಟ್ರಿಗೆ ಹೋಟ್ಲ್ ಸಿಕ್ತು. ಗಾಳಿ ಪೂರ್ತಿ ಹೋಗೋದ್ರಾಗ ಬಂದು ಜಾಕಿ ಎತ್ಬಿಟ್ಟೆ ಸ್ವಾಮಿ, ಇಲ್ಲಾಂದರೆ ಪಿಕ್ಚರ್ ಬಿಟ್ಬಿಡೋದು. ಇಲ್ಲೆಲ್ಲ ಸೈಡಿಗೆ ಟ್ಯೂಬರ್ ಬಿದ್ದುಬಿಟ್ಟತಿ. 20 ಕಿಲೋಮೀಟ್ರ್ ಬಂದಿದ್ದು ಸ್ವಾಮಿ ಲೋಡ್ ಮಾಡ್ಕೊಂಡು. ನೋಡಿ, ಕತ್ರಿ ಜರುಗ್ಬಿಟ್ಟವೆ, ಸರಿಯಾಗಿ ಹಾಕಿಲ್ಲ, ಎಳ್ದಿಲ್ಲ ಕತ್ರಿನ. ನೋಡಿ, ಹಾಕ್ಬಿಟ್ಟತೆ ಶರ್ಟು ಎಲ್ಲ ತಲೆ ಎಲ್ಲ ಆಗೈತೆ. ಇನ್ನೇನು ಸಾಯಂಕಾಲಕ್ಕೆ ಸ್ನಾನ ಮಾಡೋದಲ್ಲ, ಶಾಂಪು ಹಾಕ್ಕೊಂಡು ಸ್ನಾನ ಮಾಡೋದು. ಈ ಎಣ್ಣೆ ಹಚ್ಚಿಲ್ದದಕ್ಕೆ ಕೂದಲು ಹೆಂಗಾಗ್ಬಿಟ್ಟಿದಾವೆ ನೋಡಿ, ಕೈ ಕೂದಲೆಲ್ಲ. ಜೋಶಾಗಿ ಬರ್ತಿದ್ದೆ. ಹೈದ್ರಾಬಾದ್ ಹತ್ರ ಹೋಗಿ ಎಲ್ಲ ತಾಚಿ ಮಾಡೋಣ ಸಾಯಂಕಾಲ ಅಂತೇಳಿ. ಯಾಕಂದರೆ ಕಣ್ಣು ಉರಿತಿದ್ದಾವೆ. ರಾತ್ರಿ 10 ಗಂಟೆಗೆ ದುರ್ಗ ಬಿಟ್ಟಿದ್ದು, ಬೆಳಗ್ಗೆನೇ ಬಂದೆ, ಬಂದೆಟ್ಟಿಗೆ ಲೋಡಿಗೆ ಬಿಟ್ಟೆ. ಹಗಲೆಲ್ಲ ಹಿಂದೆ ತೆಗಿ ಮುಂದೆ ತೆಗಿ ಹಿಂದೆ ತೆಗಿ ಮುಂದೆ ತೆಗಿ ಅಂತಂದು ನಿದ್ದೆನೇ ಆಗಲಿಲ್ಲ. 1-2 ಗಂಟೆ ನಿದ್ದೆ ಆಯ್ತು. ಲೋಡ್ ಆದಟ್ಟಿಗೆ ಹಗ್ಗ ಟಾರ್ಪಲ್ ಹಾಕ್ಸ್ಕೊಂಡು ಬಿಲ್ ಹಾಕ್ಸ್ಕೊಂಡು ಬಂದೆ. ಅವ್ರು ಯಾರೋ ಹಗ್ಗ ಟಾರ್ಪಲ್ ಹೊಸ್ದಾಗಿ ಹಾಕೋರು ಸಿಕ್ಕಿದ್ದು ಸ್ವಾಮಿ. ಹಗ್ಗ ಟಾರ್ಪಲ್ಲೇ ಸರಿಯಾಗಿ ಹಾಕಿಲ್ಲ. ಆ ಕತ್ರಿ ಹೆಂಗೆ ಎಳ್ದಿದ್ರೆ ಏನೋ ಒಂದು ಅಲೆ ಕೆಳಗೆ ಬಿದ್ದೇ ಬಿಟ್ಟತೆ. ನಮ್ಮ ಗಾಡಿ ಐತಿ ಇನ್ನೊಂದು ಮುಂದೆ. ತಿಪ್ಪೇಸ್ವಾಮಿ, ಆ ಸ್ವಾಮಿಗೆ ಹೇಳಿದ್ದೀನಿ ಹಿಂಗೈತೆ ಅಂತಂದು. ಆಯ್ತು ಸರಿ ಬಾ ಸ್ವಾಮಿ, ಇಬ್ಬರು ಸೇರ್ಕೊಂಡು ಟೈಟ್ ಮಾಡ್ಕೊಂಡು ಜೊತೆಗೆ ಹೋಗೋಣ ಅಂತ ಹೇಳಿದರು. ಇವಾಗ ಟೈರ್ ಪಂಚರ್ ಹಾಕ್ಸ್ಕೊಂಡು ಸಿಗನ್ ಬನ್ನಿ. ಇಲ್ಲಿ ಬೋಲ್ಟ್ ಹೊಡೆದೈತೆ, ಇದಕ್ಕೆ 35 ನಂಬರ್ ಪ್ಯಾಚ್ ಹಾಕ್ಬೇಕು ಇವಾಗ. ಪ್ಯಾಚು 500 ರೂಪಾಯಿಗೆ, 800 ರೂಪಾಯಿ ಬಿಲ್ ಆತು ಗುರು. ಪಂಚರಿಂದು 150, ಮಿಷಿನಿಂದು ಎಷ್ಟಂದರೆ ಮಿಷಿನಿಂದ 100 ರೂಪಾಯಿ ತಗೊಂತಾರೆ. ಮತ್ತು ಇದು ಫಿಟ್ಟಿಂಗು ಅದು ಇದು ಅಂತೇಳಿ ಒಂದು 800 ರೂಪಾಯಿ ಆಯ್ತು. ಆ ಬೋಲ್ಟ್ ಎಲ್ಲಿತ್ತ ಇನ್ನು ನಮ್ಮ ಗಾಡಿಗೆ ಹೊಡಿಬೇಕ ಬಂದು. ನೋಡಿ ಹೋಗ್ತಾ ಇದ್ದೀನಿ. ಅವೆಲ್ಲ ತೊಳೆಯಕ್ಕೆ ಕೊಟ್ಟಿದ್ದೆ, ತೊಡಿಗಳೆಲ್ಲ ಮನೆಯಿಂದ ತಂದಿದ್ದೆ.
ಎಲ್ಲ ಇದು ಹಾಕಿಲ್ಲ, ಎಲ್ಲ ಕವರ್ನಾಗ ಅದಾವೆ. ಮನೆಗೆ ಚಟ್ನಿ ಪುಡಿ ಮೆಣಸಿನ್ಕಾಯಿ ಮಾಡಿಕೊಟ್ಟಿದ್ರು ಅಲ್ಲ, ಮೆಣಸಿನ್ಕಾಯಿ ಅಂತೀನಿ ಸ್ವಾಮಿ, ಚಟ್ನಿ ಪುಡಿ ಚಪಾತಿ ಮಾಡಿಕೊಟ್ಟಿದ್ರು. ಇನ್ನು ಇವಾಗ ತಿಂದೆ, ಆದರೆ ಚಟ್ನಿ ಪುಡಿ ಎಲ್ಲ ಚೆಲ್ಲೋಗ್ಬಿಟ್ಟತೆ ನೋಡಿ. ಅಯ್ಯಪ್ಪ ಸ್ವಾಮಿ ಫೋಟೋ ತಂದಿದ್ದೀನಿ, ಬಿಸಿಲು ಬೀಳಬಾರ್ದು ಅಂತೇಳಿ ಮುಚ್ಚಿ ಇಟ್ಟಿದ್ನಿ ಇದನ್ನ. ಪೂಜೆ ಮಾಡ್ಬೇಕಾದ್ರೆ ಇಲ್ಲಿ ಮ್ಯಾಲೆ ಹಾಕ್ಯಣದು, ಆಮೇಲೆ ತೆಗ್ದಿಕ್ಕೋದು. ಯಾಕಂತೀರ, ಅಲ್ಲೇ ಇಟ್ಕೊಂತಿದ್ದೆ, ರನ್ನಿಂಗ್ನಾಗೆ ಕೆಳಗೆ ಬಿದ್ದುಬಿಡ್ತತೆ, ಕೆಳಗೆ ಬೀಳ್ಬಾರ್ದು ಅಂತೇಳಿ ಅದಕ್ಕೆ ಅಲ್ಲಿ ಇಟ್ಟರೆ. ಯಾರಿಗಾರು ಅವಾಗ್ಲಿದ್ದ ಹಾರನ್ ಹೊಡಿತಾ ಇದ್ದಾರೆ, ಇರಿಟೇಟ್ ಆಗಂಗೆ. ಬನ್ನಿ ಹೋಗೋಣ. ಟೈಮ್ ಎಷ್ಟಾದಂದರೆ 4 ಗಂಟೆ ಆಗೈತೆ ಸ್ವಾಮಿ. ಅಲ್ಲಿದ್ದ ಬಂದು ನೋಡಿ, ಎಲ್ಲ ಫಿಟ್ ಮಾಡ್ಕೊಂಡು ಏನೊಂದು ಒಂದು ಗಂಟೆ ರೆಸ್ಟ್ ಅನ್ನಂಗೆ ಆಯ್ತು. 4 ಗಂಟೆ ಆಗೈತೆ. ಅಲ್ಲಿ 2 ಗಂಟೆಗೆ ಬಿಟ್ಟಿದ್ರು. ಅಂದರೆ ಬೆಳಿಗ್ಗೆ ಫಸ್ಟ್ ಗಾಡಿ ನಮ್ಮದೇ ಲೋಡ್ ಆಗಿದ್ದು. ಬಿಲ್ಲನ್ನು ಬೇಗ ಕೊಟ್ಟರು, ನಿದ್ದೆನೇ ಇಲ್ಲ ನಮಗೆ. ಇವತ್ತು ನೈಟ್ ಓಡ್ಸೋಕ್ಕಂತೂ ಆಗಲ್ಲ ಗಾಡಿ. ಏನು ಹೋದರೆ ತೆಲಂಗಾಣ ದಾಟ್ಬೋದು, ಮಹಾರಾಷ್ಟ್ರಕ್ಕೆ ಎಂಟ್ರಿ ಆಗ ಗುರುದ್ವಾರಕ್ಕಂತೂ ಹೋಗೋಕ್ಕಾಗಲ್ಲ. ಗುರುದ್ವಾರ ಹೆಚ್ಚು ಕಮ್ಮಿ ಒಂದು 200 ಮೇಲೆ ಐತೆ. ನಿದ್ದೆನೂ ಇಲ್ಲ ಏನಿಲ್ಲ. ನೋಡೋಣ, ಇಲ್ಲೇ ಎಲ್ಲ ಶಾದ್ನಗರ್ನಾಗ ಸ್ಟಾಪ್ ಮಾಡೋಣ, ಇಲ್ಲಾಂದ್ರೆ ಹೋಗೋಣಂತೆ. 165 ಕಿಲೋಮೀಟ್ರ್ ಐತೆ ಸ್ವಾಮಿ ಇನ್ನು ಹೈದ್ರಾಬಾದು. ಒಂದು 100 ಕಿಲೋಮೀಟ್ರ್ ಹೋಗಿ ಬೆಳಗ್ಗೆ 5 ಗಂಟೆಗೆ ಹೋಗೋದು. ಏನು ನಾವೇನು ನಾಳೆ ಹೋದೇಟಿಗೆ ಏನು ಖಾಲಿ ಮಾಡಲ್ಲ. ದಿವಸ ಶರಣಾಗರಿಗೆ ಯಾರು ಅಳ್ತಾರೆ ಹೇಳಿ, ಅದಕ್ಕೆ ಹೋಗ್ತಿರೋದು. ನಮ್ದು ಇಲ್ಲೇ, ನಮ್ಮ ಗಾಡಿ ಇಲ್ಲೆಲ್ಲೋ ಡಾಬಾದಾಗ ಐತಂತೆ, ಲೊಕೇಶನ್ ಹಾಕಿತ್ತು. ನೋಡೋಣ ಯಾವ ಡಾಬಾದಾಗ ಎಲ್ಲಿ ನಿಂತತೋ ಗೊತ್ತಿಲ್ಲ. ಅವು ಹಿಂದ್ಲವ್ ಎರಡು ಕತ್ರಿ ಬೇರೆ ಜರಿಗೆ ಬಿಟ್ಟಿದಾವೆ, ಕತ್ರಿ ಹಾಕ್ಸ್ಕೊಂಡು ಹೋಗ್ಬೇಕು ಸ್ವಾಮಿ. ಇನ್ನೊಂದೇನಂದ್ರೆ ನಮ್ಮ ಗಾಡಿ ಫುಲ್ ಮಿಂಚಿಂಗ್ ಮೀನಾಕ್ಷಿ ಮಾಡಿಬಿಟ್ಟಿದೀವಿ, ಎಲ್ಲಂದ್ರೆಲ್ಲ ಲೈಟ್ಗಳು ಹಾಕಿ ತೋರಿಸ್ತೀನಿ ನಿಮಗೂನು. ನೈಟು ಇವಾಗೇನು ಕಾಣಲ್ಲ, ನೈಟಿನೇ ನಿಲ್ಲಿಸ್ದಾಗ್ಲೇ ತೋರ್ಸೋದು. ಓ ಬ್ಲೂ ಕಲರ್ ಎರಡು ಸೈಡ್ ಹಾಕಿದೀವಿ ಇಲ್ಲಿ. ಸ್ನಾನ ಆಯ್ತು. ಅದು ನಮ್ದು ವಸ್ತ್ರ ಮುಂದೆ ಯಾಕೆ ಕಟ್ಟಿದೀವಿ ಅಂದ್ರೆ ಒಣಗ್ಲಿ ಅಂತೇಳಿ. ಇವಾಗ ಏನಿಲ್ಲ, ಊಟ ಮಾಡಿ ತಾಚೆ ಮಾಡೋದೆ. ಫುಲ್ ಸುಸ್ತಾಗ್ಬಿಟ್ಟಿದೀವಿ ಇವಾಗ ನೋಡಿ. ಸ್ನಾನ ಮಾಡಿ ಫ್ರೆಶ್ ಆಗಿದ್ವಿ. ಹಗ್ಗ ಒಂಚೂರು ಲೂಸ್ ಆಗಿತ್ತು ಹಿಂದ್ಕಡೆದು, ಹಗ್ಗ ಎಲ್ಲ ಟೈಟ್ ಮಾಡಿದ್ವಿ. ನಾವು ರೆಗ್ಯುಲರ್ ಉಣ್ತಿದ್ದಿದ್ದೆ ಡಾಬಾ. ಈ ಡಾಬಾದವ್ರು ಊರಿಗೆ ಹೋಗಿದ್ದಾರೆ. ಇವಾಗ ಈ ಕಡೆ ಹೊಸ ಡಾಬಾದಾಗ ಉಣ್ಬೇಕು. ಊಟ ಮಾಡಿ ಸಿಗನ್ ಬನ್ನಿ. ನೋಡಿ, ನಮ್ಮ ಫೇವ್ರೆಟ್ ಫುಡ್ ಇದೆ, ಫ್ರೆಶ್ ಆಗಿ ಮಾಡ್ಕೊಡೋದು ಇದನ್ನೇ. ಅದಕ್ಕೆ ನಾವು ಇದನ್ನೇ ತರ್ಸೋದು, ಇದು ಬಿಟ್ಟರೆ ಏನು ತರ್ಸಲ್ಲ ನೋಡಿ. ಎದ್ಕೆ ಸ್ವಾಮಿ ಇದ್ನಾಗೆ?
The next day.
Good morning ಸ್ವಾಮಿಗಳೇ. 4:30ಗೆ ಎದ್ದು, 4 ಗಂಟೆನ 4:30 ಆಗಿತ್ತು ಎದ್ದಾಗ. ಸ್ನಾನ ಗೀನ ಮಾಡಿ ಪೂಜೆ ಮಾಡಿ 5:15ಗೆ ಎಬ್ಬರಿಸಿದ್ನಿ ಸ್ವಾಮಿನ. ಇವಾಗ ಟೀ ಕುಡ್ದು ಹೋಗೋದು. ಟೀ ಸಿಗ್ತತ್ತ ಇಲ್ಲ ನೋಡ್ಬೇಕು. ಇಲ್ಲಿ ಲೈಟೇ ಹಾಕಿದಂಗಿಲ್ಲ, ಎಲ್ಲ ಲೈಟ್ ಆಫ್ ಇದಾವೆ, ಬೆಂಕಿ ಹಾಕಿದ್ದಾರೆ. ಟೀ ಸಿಕ್ಕರೆ ಸಿಗ್ಬೋದು.
ಸಿಗುತ್ತೆ ಬಾ ಸ್ವಾಮಿ, ಟೀ ಇಲ್ಲೇ ಐತೆ, ಟೀ ಕುಡ್ದು ಹೋಗೋಣ ಸ್ವಾಮಿ. ಫುಲ್ ಚಳಿಗೆ ಇದಾಗ್ಬಿಟ್ಟೈತೆ ನೋಡಿ. ಇಲ್ಲಿ ಯಾರೋ ಬೆಂಕಿ ಹಾಕ್ಕೊಂಡ್ ಕುಂತಿದ್ರು. ಹೋಗ್ ಸ್ವಾಮಿ. ಸ್ವಾಮಿ, ತೊಟ್ಟೆಗಳು ನೀರು ಸುಮ್ಮನೆ ಐಸ್ ಐಸ್ ಗೆಡ್ಡೆ ಹಾಕ್ಬಿಟ್ಟಿದ್ವು. ಐಸ್ ಗೆಡ್ಡೆನನ್ನಾಗ್ಲಿ ಏನನ್ನಾಗ್ಲಿ ರಥದಾಗಿದ್ದಾಗ ಏನು ಕೇಳಲ್ಲ, ಅದನ್ನ ಸ್ನಾನ ಮಾಡ್ತಿರೋದೆ. ಬಾಕಿ ಟೈಮ್ನಾಗ ಇಷ್ಟೊತ್ತಿಗೆ ಎದ್ದು ಹೋಗೋದಿಲ್ಲ ಏನಿಲ್ಲ 5 ಗಂಟೆಗೆ, ಯಾಕಂದ್ರೆ ಫುಲ್ ಚಳಿ ಇರುತ್ತೆ. ಇವಾಗ್ಲೂ ಚಳಿ ಐತೆ. ಏನಂದ್ರೆ ಮೈ ಮೇಲೆ ನೀರು ಬೀಳೋವರೆಗೂ ಅಷ್ಟೇ ಚಳಿ ಕಾಣೋದು. ನೀರು ಬಿದ್ದರೆ ಬಾಡಿನ ಹೀಟ್ ಆಗ್ತಿರ್ತೈತೆ, ತಣ್ಣೀರು ಬಿದ್ದಂಗೆಲ್ಲ ಚಳಿ ಆಗಲ್ಲ ಏನಿಲ್ಲ. ಇವಾಗ ಒಂಚೂರು ಬೆಂಕಿ ಕಾಸ್ಕೊಂತ ಇದೀವಿ. ಟೀ ತರಕ್ಕೆ ಹೋಗಿದಾರೆ ನಮ್ಮ ತಿಪ್ಪೇಸ್ವಾಮಿ. ಟೀ ಗೀ ಕುಡ್ದು ಹೋಗ್ತಾ ಇರೋದೆ. ನಮ್ಮ ಎರಡು ಫ್ಲೈಟ್ ರೆಡಿ ಇದಾವೆ. ಎಲ್ಲಿಗಂದ್ರೆ ಗುಜರಾತಿಗೆ ನಮ್ಮ ಪ್ರಯಾಣ. ಇದು ರಾಜಸ್ಥಾನ್ಗೆ ಹೋಗಿ ಬಂದು ಒಂದು ವಾರ ಮನೆಗಿದ್ವಿ. ಅಂದರೆ ನಾನು ಬೆಂಗಳೂರು ಖಾಲಿ ಮಾಡಿ ಬಂದು ತಿರುಗಿ ದಿವಸನೇ ಮಾಲೆ ಹಾಕ್ಕೊಂಡಿದ್ದೆ. ಸನ್ನಿಧಾನದಾಗಿದ್ದೆ ಒಂದು 5-6 ದಿವಸ, 5 ದಿವಸ ಇದ್ದೆ ಸ್ವಾಮಿ. ಆಮೇಲೆ ಲೋಡ್ ಬಂದಿದ್ದು ತೆಂಗಿನಕಾಯಿ ಲೋಡಿತ್ತು. ಎಲ್ಲಿಗಂದ್ರೆ ತಿಪ್ಟೂರಿಂದ ಜೋಧ್ಪುರ್ಗೆ. ನಾನು ಇನ್ನೇನು ಹೇಳಿದೆ ನಮ್ಗೆ ಓನರ್ ಸ್ವಾಮಿಗಳಿಗೆ, ತೆಂಗಿನಕಾಯಿ ಲೋಡ್ ನಾವು ಮಾಡಲ್ಲ, ತೆಂಗಿನಕಾಯಿಗೆ ನಮ್ಗೆ ಆಗ್ಬರಲ್ಲ ಸ್ವಾಮಿ ಅಂತೇಳಿ ಹೋಗ್ತಾ ಇದೀವಿ ನೋಡಿ. ಟೀ ಕುಡಿದು ಸಿಗೋಣ ಬನ್ನಿ. ನೋಡಿ, ಶರ್ಟು ಹಾಕೊಂಡಿಲ್ಲ ಏನಿಲ್ಲ, ಹಂಗೆ ಓಡಿಸ್ತಾ ಇದ್ದೀನಿ. ಅದೊಂಥರ ಇದು ಸ್ವಾಮಿ. ಹೋದ ವರ್ಷನೂ ಅಷ್ಟೇ ಶರ್ಟ್ ಹಾಕೊಂಡು ಓಡಿಸ್ತಿದ್ದಿಲ್ಲ, ಕಮ್ಮಿನೇ ಶರ್ಟ್ ಹಾಕೋದು. ರಾತ್ರಿ ಓಡಿಸಿದ್ರೆ ಶರ್ಟ್ ಹಾಕ್ತಿದ್ದಿಲ್ಲ, ರಾತ್ರಿ ಇಲ್ಲೇ ಮಕ್ಕೊಂಡಿದ್ವಿ, ಶರ್ಟ್ ಹಾಕೊಂಡಿದ್ದೆ. ಇವಾಗ ಒಂಚೂರು ಚಳಿ ಆಗ್ತೈತೆ, ಶೆಟ್ರಾಸ್ ಬಿಟ್ಬಿಟ್ರೆ ಮುಗೀತು. ಗಾಡಿನ ಇದು ಗ್ರಿಲ್ ಮುಚ್ಚಿದೀನಿ, ಗಾಡಿ ಹೀಟ್ ಆಗ್ಬೇಕು ಮೇನು. ಗಾಡಿ ಹೀಟ್ ಆಗಿಲ್ಲ, ನಾರ್ಮಲ್ ಟೆಂಪ್ರೇಚರ್ ಐತೆ. ಒಂದು ಹೊಗೆ ಬರ್ತಾ ಇತ್ತು, ಹೊಗೆ ಬಂದಂಗೆ ಆಗ್ತೈತೆ ನೋಡಿ ಸ್ವಾಮಿ ಗಾಡಿ ಒಳಗೆ. ನೋಡಿ, ಮಿರರ್ನೇ ಕಾಣ್ತೈತೆ ನೋಡಿ. ಹೊಗೆ ಬರಬಾರ್ದು, ಹೊಗೆ ಬರ್ತೈತೆ, ಗಾಡಿ ಹೀಟ್ ಆಗಿಲ್ಲ ಅಂತೇಳಿ. ನಾರ್ಮಲ್ ಟೆಂಪ್ರೇಚರ್ ಇಲ್ಲ, ಅದಕ್ಕೆ ನೋಡಿ ಸ್ವಾಮಿ. ಬನ್ನಿ ಹೋಗೋಣ ಮುಂದೆ. ಆ ಕಡೆ ಹೈದ್ರಾಬಾದ್ ಮೇಲೆ ಹೋಗ್ತಿದ್ವಿ. ನಮ್ಮ ತಿಪ್ಪೇಸ್ವಾಮಿಗೆ ಹೇಳಿದ್ದೆ ಆ ಕಡೆ ಹೋಗೋಣ ಅಂತಂದು. ಅಷ್ಟ್ರಾಗ ಇನ್ನೇನು ಹಿಂಗೆ ಹೋಗ್ಬಿಡೋಣ ಬರ್ರಿ ಸ್ವಾಮಿ ಅಂತ ಹೇಳಿ ಹಿಂಗೆ ಕರ್ಕ ಬಂದ. ನೋಡಿ ಫಾಗು ಹೆಂಗ್ ಕಾಣ್ತಾ ಇತ್ತು ನೋಡಿ. ಅಲ್ಲಿ ಕಮ್ಮಿ ಇತ್ತು, ಇಲ್ಲಿಗೆ ಬರ್ತಾ ಬರ್ತಾ ಜಾಸ್ತಿ ಆಗ್ತೈತೆ. ಅಂದ್ರೆ ಈ ರೋಡ್ನಾಗ ಟ್ರಾಫಿಕ್ ಇರಲ್ಲ, ಯಾರ್ಯಾರು ಬರೋ. ಅಯ್ಯೋ ಅಯ್ಯೋ ಅಯ್ಯೋ, ಶಾಂತಿ ಕಾಪಾಡು ಸ್ವಾಮಿ ಒಂಚೂರು. ಈ ರೋಡ್ನಾಗೆ ಯಾರ್ಯಾರು ಬರಲ್ಲ, ಟ್ರಾಫಿಕ್ ಕಮ್ಮಿ ಇರುತ್ತೆ, ನೋಡ್ಕೊಂಡು ಹೋಗ್ಬೇಕಷ್ಟೇ. ಈ ಟೈಮ್ನಾಗ ಬೆಳಗಿನ ಜಾವದಲ್ಲಿ ಫಾಗ್ ಭಾಳ ಬೀಳುತ್ತೆ. ಯಾಕಂದ್ರೆ ಇಲ್ಲೊಂದು ಚಿಕ್ಕ ಡ್ಯಾಮ್ ಐತೆ, ಚಿಕ್ಕ ಡ್ಯಾಮು ಕೆರೆ ಗೊತ್ತಾಗ್ತಿಲ್ಲ, ಚಳಿ ಜಾಸ್ತಿ ಆಗ್ತೈತೆ ಇಲ್ಲಿ. ಇಲ್ಲಿ ಬರ್ತಾ ಬರ್ತಾ ಅಲ್ಲಿ ಚಳಿನೇ ಕಾಣ್ಲಿಲ್ಲ ಹಿಂದೆ. ಅಲ್ಲಿ ಇನ್ನೊಂದು ಹೈದ್ರಾಬಾದ್ ರಿಂಗ್ ರೋಡು, ಮತ್ತೆ ರಿಂಗ್ ರೋಡ್ ಇಳಿದ್ಮೇಲೆ ಮೆಡಿಚಲ್ಗೆ ಹಾಕುವ ಸಮಯ ಶಂಶಾಬಾದ್ನಾಗ ಸಿಕ್ಕಾಪಟ್ಟೆ ಟ್ರಾಫಿಕ್ಕು.
ಅದಕ್ಕೆ ನಾವು ತಿಪ್ಪೇಸ್ವಾಮಿ ಈ ಕಡೆಗೆ ತಿರುಗಿಸ್ಬಿಟ್ರು, ಹೋಗೋಣ ಅಂತ ಹೋಗ್ತಾ ಇದೆ ನೋಡಿ. ಬಂದು ನಮಗೆ ಸಂಗಾರೆಡ್ಡಿ ಇನ್ನೊಂದು 60 ಕಿಲೋಮೀಟ್ರ್ ಐತೆ. ನೀವು ಕೇಳ್ಬೋದು, ನೀವು 300 ಕಿಲೋಮೀಟ್ರ್ ಎಂಟಿ ಹೋಗಿ ತುಂಬಿದ್ರಲ್ಲ, ಏನು ಉಳಿತೈತೆ ಅಂತೇಳಿ. ಎಂಟಿ ಹೋಗಿರೋದಕ್ಕೂ ಬಾಡಿಗೆ ಜಾಸ್ತಿ ಹಾಕ್ಕೊಟ್ಟಿದ್ದಾರೆ. ಯಾಕಂದರೆ ಆ ಏರಿಯಾದಾಗ ಗಾಡಿ ಯಾವ ಸಿಕ್ಕಿಲ್ಲ ಅವರಿಗೆ, ನಮ್ಮ ಟ್ರಾನ್ಸ್ಪೋರ್ಟರ್ಗೆ. ನಾವು ಫೋನ್ ಮಾಡಿದ್ವಿ ಲೋಡಿಗೆ, ಅಲ್ಲಿಗೆ 300 ಕಿಲೋಮೀಟ್ರ್ ಎಂಟಿ ಹೋಗ್ಬೇಕಂದಿದ್ದಕ್ಕೆ ನಾವು ಆಗಲ್ಲ ಅದು ಇದು ಅಂದ್ವಿ. ತಿರ್ಗಿ ಆಮೇಲೆ ಬಾಡಿಗೆ ಜಾಸ್ತಿ ಮಾಡ್ತೇನೆ, ಹೋಗಿ ಬರ್ರಿ ಅಂತಂದರು. ಸರಿ ಅಂತೇಳಿ ಬಂದ್ವಿ. ಏನಂದ್ರೆ 100-150 ಕಿಲೋಮೀಟ್ರ್ ಎಂಟಿ ಹೋಗಲೇಬೇಕಾಗಿತ್ತು. ಅದಕ್ಕೆ ಬಾಡಿಗೆ ಜಾಸ್ತಿ ಮಾಡ್ತೇವೆ ಅಂದಿದ್ದಕ್ಕೆ ಬಂದ್ವಿ. ಎಂಟಿ ಬಂದು ಲೋಡ್ ಮಾಡಿದ್ವಿ. ಬೆಂಗಳೂರಿಂದ ದುರ್ಗಕ್ಕೆ ಎಂಟಿ ಬಂದು, ಇತ್ಲಾಗ ಎಂಟಿ ಬಂದು, ಒಟ್ಟು 500 ಕಿಲೋಮೀಟ್ರ್ ಎಂಟಿ ಗಾಡಿನ ಓಡಿಸಿದ್ವಿ. ಒಟ್ಟು ನಾವು ದುರ್ಗಕ್ಕೆ ಬರ್ಬೇಕಾಯ್ತು, ಬಂದ್ವಿ. ದುರ್ಗದಿಂದ ಕರ್ನೂಲ್ಗೆ ಎಂಟಿ ಬಂದಿದ್ದೆ ಅಷ್ಟೇ. ಅದು ಎಕ್ಸ್ಟ್ರಾ ಖರ್ಚು ಕೊಟ್ಟಿದ್ದಾರೆ ಅವರು, ನಮ್ಮ ಟ್ರಾನ್ಸ್ಪೋರ್ಟರು. ಬಾಡಿಗೆ ಜಾಸ್ತಿ ಮಾಡಿದ್ರು, ಅದಕ್ಕೆ ಬಂದಿವಿ ನೋಡಿ. ಲೋಡ್ ಇಲ್ಲ, ಏನಿಲ್ಲ. ಇಯರ್ ಎಂಡ್ ಬೇರೆ ಈ ವರ್ಷ. ಅದಕ್ಕೆ ಇನ್ನೇನು ಇನ್ನೊಂದು 2-3 ದಿವಸ ಕಳೆದ್ರೆ ಈ ವರ್ಷನೇ ಮುಗ್ದೋಗ್ತತೆ. ನಮ್ಮ ವಿಡಿಯೋ ಮಾತ್ರ ಮುಂದ್ಲ ವರ್ಷಕ್ಕೆ ಬರ್ತತೆ, 2025ರಾಗ ಬರೋಲ್ಲ, 26ಕ್ಕೆ ವಿಡಿಯೋ ಬರೋದು. ಅಲ್ಲಿ ಹಿಂದೆ ಕಮ್ಮಿ ಇತ್ತು ಸ್ವಾಮಿ, ಇಲ್ಲಿ ಫಾಗ್ ಎಷ್ಟಕ್ಕೊಂದಿದೆ ನೋಡಿ, ಇಲ್ಲಿ ಜಾಸ್ತಿ ಆಗ್ಬಿಟ್ಟೈತೆ. ಯಾರಿಲ್ಲ, ಒಬ್ಬನೇ ಸಿಂಗಲ್ ಹೋಗ್ತಿರೋದು. ಈ ಟ್ರಿಪ್ ಹೋಗಿ ಬಂದು ಶಬರಿಮಲೆಗೆ ಹೋಗೋದೆ. ಬನ್ನಿ ನೋಡೋಣ ಮುಂದೆ. ಇನ್ನೊಂದ್ಸಲ ಎಲ್ಲ ಚಾ ಕುಡಿಯಕ್ಕೆ ನಿಲ್ಸೋಣ. ಇಲ್ಲಿ ನೋಡಿ ಸ್ವಾಮಿ, ಎಷ್ಟಕ್ಕೊಂದು ಪೊರ ಬಿದ್ದತೆ. ಆ ಮುಂದಾಗೋ ಕಾರ್ಗಳಷ್ಟೇ ಕಾಣ್ತಿರೋದು, ಬ್ರೇಕ್ ಲೈಟು ಇಂಡಿಕೇಟರ್ ಪುಕ್ ಪುಕ್ ಅಂತೇಳಿ. ಅಲ್ಲಿಂದ ಅತ್ಲಾಗ ಮುಂದಕ್ಕೆ ಕಾಣ್ತಾನೆ ಇಲ್ಲ ಸ್ವಾಮಿ, ನಮಗೆ ಭಯ ಆಗ್ತೈತೆ ಹೋಗೋಕ್ಕೆ. ಯಾಕಂದ್ರೆ ದಿಲ್ಲಿ ಸೈಡ್ ಹಿಂಗೆ ನೋಡಿ ಬೀಳೋದು, ಮುಂದೆ ಯಾರು ಹೆಂಗ್ ಹೋಗ್ತಾರೆ ಅಂತೇಳಿ ಕಾಣ್ತತೆ. ನಮ್ ಲೈಟ್ ಬೆಳಕಿಗೆ ಏನು ಕಾಣಲ್ಲ, LED light ಇರೋದ್ರಿಂದ ಕಾಣ್ತಿರೋದು. LED light ಯಾಕೆ ಬೇಕಂದ್ರೆ ಇದಕ್ಕೆ ಬೇಕಾಗಿರೋದು ನೋಡಿ. ನಮ್ ಲೈಟ್ ಎಲ್ಲೈತೋ, ದಾರಿ ಎಲ್ಲೈತೋ ಒಂದು ಗೊತ್ತಾಗ್ತಿಲ್ಲ. ಇದೇನು ಇದ್ದಕ್ಕಿದ್ದಂಗೆ ಇಷ್ಟಕ್ಕೊಂದು ಬಿದ್ದುಬಿಡ್ತು. ಇನ್ನೊಂದು ಈ ರೋಡ್ನಾಗ ರೇಡಿಯಂ ಬೇರೆ ಇಲ್ಲ, ರೇಡಿಯಂ ಇದ್ರೆ ಗೊತ್ತಾಗೋದು ರೋಡ್ ಎತ್ಲಾಗೈತೆ ಏನು ಅಂತೇಳಿ. ವಿಡಿಯೋದಾಗ ಒಂಚೂರು ಕಾಣ್ತೈತೆ ಮುಂದೆ ಹೋಗೋ ಗಾಡಿ, ಹಿಂದೆ ಹೋಗೋ ಗಾಡಿನೇ ಇದು ಹಿಂದೆ ಬರೋದು ಕಾಣಂಗಿಲ್ಲ, ಏನಿಲ್ಲ. ಆ ಕಡೆಯಿಂದ ಮುಂದಕ್ಕೆ ಏನೇನು ಕಾಣಂಗಿಲ್ಲ ನೋಡಿ ಸ್ವಾಮಿ. ಇಂಥ ಫೋಕಸ್ ಇದು, ಅದಕ್ಕೆ LED light ಬೇಕನ್ನೋದು. ಕಾರ್ನಲ್ಲಿ ಸೈಡ್ ಹೊಡ್ಕೊಂಡು ಹೋಗೋರು ಇವಾಗ ಒಬ್ಬೊಬ್ರು ಹೋಗಂಗಿಲ್ಲ, ಹಿಂದೆ ಬರ್ತಿದ್ದಾರೆ. ಯಾರ್ಗುರು ಒಂದೇ ಒಂದ್ ಗಾಡಿ ಬಂತು, ಬೈಕ್ ಸ್ವಾಮಿ ಅದು, ನಾನೆಲ್ಲ ಕಾರ್ ಅನ್ಕೊಂಬಿಟ್ಟೆ ನೋಡಿ. ಕಾರ್ ಹಿಂದೆ, ನನ್ನ ಹಿಂದೆ 2-3 ಕಾರ್ ಇದಾವೆ. ಬನ್ನಿ ನೋಡೋಣ ಮುಂದೆ.
ಸದಾ ಪೂಜೆಗಾಗಿ.
ನಮ್ಮ ಬಾಸ್ ಸಾಂಗ್ ಕೇಳ್ಕೊಂಡು ಹೋಗ್ತಿದ್ರೆ ಅದ್ರ ಮಜಾನೇ ಬೇರೆ. ಆ ಸಾಂಗ್ ಮುಂದೆ ಬೇರೆ ಸಾಂಗೇ ಹಾಕೋಕೆ ಇಷ್ಟ ಬರಲ್ಲ ನನಗೆ. ಅದಕ್ಕೆ ನಾನು ಯಾವಾಗಲೂ ಜಾಸ್ತಿ ನಮ್ಮ ಬಾಸಿನ ಸಾಂಗೇ ಕೇಳ್ಕೊಂಡು ಹೋಗ್ತಾ ಇರ್ತೀನಿ. ಇಲ್ಲಿ ನೋಡಿದರೆ ಫುಲ್ ಫಾಗ್ ಇದೆ, ಆ ಫಾಗಲ್ಲೇ ಹೋಗ್ತಾ ಇದ್ದೀವಿ. ಈ ಫಾಗ್ ಏನಂದರೆ ಸ್ವಲ್ಪ ಹೋಗುತ್ತೆ ಬರುತ್ತೆ, ಹೋಗುತ್ತೆ ಬರುತ್ತೆ, ಆ ಥರ ಮಾಡ್ತೈತೆ.
ಫುಲ್ ಸಾಂಗ್ ಹಾಕಿದರೆ ಕಾಪಿ ರೈಟಿಂಗ್ ಬರುತ್ತೆ, ಅದಕ್ಕೆ ಒಂದು 5 ಸೆಕೆಂಡ್ ಹಾಕಿದ್ದೀನಿ ಅಷ್ಟೇ ನೋಡಿ. ಆಮೇಲೆ ಹಂಗೆ ಆಫ್ ಮಾಡಿದ್ದೀನಿ. ಸಾಂಗ್ ಹಾಕ್ಕೊಂಡು ಓಡ್ಸಂಗಿಲ್ಲಲ್ಲ. ಈ ಫಾಗ್ ಎಲ್ಲಿವರೆಗೂ ಇರುತ್ತೋ ನೋಡೋಣ ಬನ್ನಿ ಮುಂದೆ.
ಇಲ್ಲಿ ಸಂಗಾರೆಡ್ಡಿಗೆ ಬಂದ್ವಿ ನೋಡಿ. ಇನ್ನೇನು ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಹೋದರೆ ನಮಗೆ ಬೇರೆ ಹೈವೇ ಸಿಗುತ್ತೆ. ಲೆಫ್ಟಿಗೆ ಹೊಡ್ಕೊಂಡು ಹೋಗ್ಬೇಕು. ಈ ಕಡೆ ಯಾಕೆ ಹೋಗ್ತಿದ್ದೀವಿ ಬಂದೀವಿ ಅಂದರೆ ಆ ಕಡೆ ಹೈದ್ರಾಬಾದ್ ರಿಂಗ್ ರೋಡಿಗೆ ಇನ್ನೇನು ಹೋಗೋದು ಎಲ್ಲ ಆಗ ಅದೇ ಆಗುತ್ತೆ ಅಂತೇಳಿ ಬಂದ್ವಿ. ಓ, ನಮ್ಮ ಡ್ರೈವರ್ ಸ್ವಾಮಿಗಳು ಇಲ್ಲೇ ನಿಲ್ಲಿಸ್ಬಿಟ್ಟಾರೆ ಟೀ ಕುಡಿಯೋಕ್ಕೆ. ಇಲ್ಲಿ ನಮ್ಮ ಗಾಡಿ ನಿಲ್ಸಕ್ಕೆ ಜಾಗ ಇಲ್ಲ ಸ್ವಾಮಿ, ಒಳ್ಳೆ ಇದ್ರ ತಾಗ ನಿಲ್ಲಿಸ್ಬಿಟ್ಟಿದ್ದಾರೆ. ಓ, ಅಂಶ ಗೊತ್ತಾಗಲ್ಲ, ನೋಡೋಣ. ತಾಜ್ ಟೀ ಬ್ರೇಕ್ಸ್ ಅಂತೆ. ಟೀ ಕುಡಿಬೇಕಾಯ್ತು. ನಾನು ಅಲ್ಲೇ ಹಿಂದೆ ನಿಲ್ಸಕ್ಕೆ ಹೋದೆ, ಈ ಸ್ವಾಮಿ ಬರಲಿ ನಿಲ್ಲಿಸ್ಲಿಲ್ಲ, ಮುಂದಕ್ಕೆ ಬಂತ. ಅದಕ್ಕೆ ನಾನು ಫೋನ್ ಮಾಡಿದೆ, ಟೀ ಕುಡಿಬೇಕು ಸ್ವಾಮಿ ಅಂದೆ. ಅದಕ್ಕೆ ಸರಿ ಆಯ್ತು ಅಂತೇಳಿ ಇಲ್ಲೇ ಸೈಡ್ ಹಾಕಿದ್ರು ಸ್ವಾಮಿಗಳೇ. ಟೀ ಕುಡ್ಕೊಂಡು ಹೊರಟು ಬಿಡೋಣ ಬನ್ನಿ. ಟೀ ಕುಡಿದು ಮುಂದಕ್ಕೆ ಹೋಗ್ತಾ ಇರೋದೆ. ಇನ್ನೇನು ಇಲ್ಲಿಂದ ಒಂಚೂರು ಹೋಗಿ ಲೆಫ್ಟಿಗೆ ಹೊಡ್ಕೊಂಡು ಹೋಗ್ಬೇಕು ನಾವು, ಹೈವೇ ಚೇಂಜ್ ಮಾಡ್ಬೇಕು. ಬನ್ನಿ ಚಾಯ್ ಕುಡ್ದು ಸಿಗೋಣ. ಇಲ್ಲಿಂದ ಟೀ ಕುಡಿದು ಬಂದ್ವಿ. ಟೀ ಕುಡಿದು ಬಂದು ಹೈವೇಗೆ ಹೋಗ್ತಾ ಇದೀವಿ ನೋಡಿ. RPM 25 17 ಐತೆ ಅಂದ್ರೆ 70ಕ್ಕೆ ಹೋಗ್ತೈತೆ ಗಾಡಿ. ಸಾಕು ಇಷ್ಟೇ ಸ್ಪೀಡು, ಜಾಸ್ತಿ ಹೊಡೆಯೋದು ಬೇಡ. ಈ ಕಡೆ ಮುಂದೆ ಫಾಗ್ ನೋಡಿ ಎಷ್ಟಕ್ಕೊಂದು ಕಾಣ್ತೈತೆ. ಫಾಗು, ಚಳಿ, ಇನ್ನ ಸೂರ್ಯಾಸ್ತಮ ಆಗ್ತೈತೆ ನೋಡಿ, ಚೆನ್ನಾಗಿ ಕಾಣ್ತಿದೆ ನೋಡಿ ಸೂರ್ಯಾಸ್ತಮ ಆಗೋದು. ಇಲ್ಲಿ ನೋಡಿದ್ರೆ ಫಾಗ್ ಎಷ್ಟಕ್ಕೊಂದೈತೆ ಮುಂದೆ. ಮೊಬೈಲ್ ವಿಡಿಯೋದಲ್ಲಿ ಕ್ಲಿಯರಿಟಿ ಕಾಣುತ್ತೆ ಒಂಚೂರು, ಮುಂದೆ ನೋಡೋರಿಗೆ ಇದು ನಮಗ್ ಕಾಣಲ್ಲ ಅಷ್ಟೇ ನೋಡಿ. ಅದ್ರಾಗ ಬೈಕ್ನಾಗ ಬೇರೆ ನಿಲ್ಸ್ಕೊಂಡಾರ ರೋಡಾಗೆ, ಆ ಕಡೆಗೆ ಹೋಗ್ಬಾರ್ದು ಅಂತೇಳಿ. ನೋಡಿ ಸ್ವಾಮಿ, ಇಲ್ಲಿ ಹತ್ರ ಬರ್ತಾ ಬರ್ತಾ ಫಾಗ್ ಏನ್ ಸ್ವಾಮಿ ಇಷ್ಟಕ್ಕೊಂದು ಆತು. ಇಂಡಿಕೇಟರ್ ಹಾಕಣ. ಹಿಂದೆ ಕಾರ್ನರ್ ಹಂಗೆ 120 ಸ್ಪೀಡಲ್ಲಿ ಬಂದ್ಬಿಡ್ತಾರೆ ಸ್ವಾಮಿ. ಓಹೋ, ಇದು ರೋಡ್ ಎತ್ಲಾಗೈತೆ ಏನೋ ಒಂದು ಗೊತ್ತಾಗಲ್ಲ. ಒಂಚೂರು ಸೆಂಟ್ರಿಗೆ ಬರೋಣ, ಸೈಡಿಗೆ ಹೋಗೋದು ಬೇಡ. ಇಲ್ಲಿ ಬರ್ತಾ ನೋಡು ಸ್ವಾಮಿ ಎಷ್ಟೊಂದು ಆಗ್ತಿದೆ ಫಾಗು ಬರ್ತಾ ಬರ್ತಾ. ಈ ಕಡೆ ಸರ್ವಿಸ್ ರೋಡ್ನಾಗ ಹೋಗೋರ್ದೆ ಕಷ್ಟ. ಅಂದ್ರೆ ಒಂದು 50 ಅಡಿ ಮುಂದೆ ಏನೂ ಕಾಣಲ್ಲ ನಮಗೆ. ಇಲ್ಲಿ ಕೆರೆ ಐತೆ, ಅದಕ್ಕೆ ಹಿಂಗ್ ಫಾಗ್ ಆಗ್ತಿರೋ, ಫಾಗ್ ಬೀಳ್ತಿರೋದು ಇದ್ದಕ್ಕಿದ್ದಂಗ್ಲೆ ಜಾಸ್ತಿ. ಇಲ್ಲ ಅಂದಿದ್ರೆ ಬೀಳ್ತಿದ್ದಿಲ್ಲ. ಬನ್ನಿ ಮುಂದೆ ಹೋಗೋಣ, ಸಿಗೋಣ ಮುಂದೆ.